ಹಲೋ, ನಮಸ್ಕಾರ ಸ್ನೇಹಿತರೆ, ನಮ್ಮ Ruchipaaka Kitchenಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಗೋರಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಚೌಳಿಕಾಯಿ ಪಲ್ಯ ಅಂತೀವಲ್ಲ ಅದು. ಮೊದಲಿಗೆ ನಾನು ಇಲ್ಲಿ ಚೌಳಿಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಟ್ಟೀನಿ. ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಅದು ಎಣ್ಣೆ ಸರಿಯಾಗಿ ಕಾಯಲಿ. ಅದು ಕಾದ್ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ತೊಗೊಂಡಿನಿ. ಸಾಸಿವೆ ಹಾಕಿ ಅದು ಸ್ವಲ್ಪ ಕಾ ಕಾದು ಅದು ಚಟ್ಪಟ ಅನ್ಲಿಕ್ಕೆ ಶುರು ಆಗ್ತದೆ. ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತಗೋತೀನಿ. ಆ ಜೀರಿಗೆನೂ ಅದ್ರೊಳಗೆ ಹಾಕಿಬಿಡ್ತೀನಿ. ಆಮೇಲೆ ಇಲ್ಲಿ ನಾನು ಕರಿಬೇವನ್ನು ಸಣ್ಣದಾಗಿ ಹರಿದು ಇಟ್ಕೊಂಡೀನಿ, ಅದನ್ನು ಹಾಕ್ತೀನಿ. ಅದು ಕರಿಬೇವು ಚಲೋತ್ನೆ ರೋಸ್ಟ್ ಆಗ್ಬೇಕು. ಅದಾದಮೇಲೆ ಇಂಗು ಹಾಕ್ತೀನಿ. ಇಂಗು ಘಮ ಕೊಡೋದ್ರಿಂದ ಅಡುಗೆ ಭಾಳ ರುಚಿ ಆಗ್ತದೆ. ಇಂಗು ಹಾಕ್ದೇ ಅಡುಗೆ ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ. ಇಂಗು ಹಾಕಿದ ಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕ್ತೀನಿ. ಅರ್ಶಿಣ ಪುಡಿ ಒಗ್ಗರಣೆಗೆ ಹಾಕಲೇಬೇಕು, ಆಮೇಲೆ ಕಲರು ಮಸ್ತ್ ಕೊಡ್ತದೆ. ಅರ್ಶಿಣ ಪುಡಿ ಹಾಕಿದ ಮೇಲೆ ಇವಾಗ ನಾವಿಲ್ಲಿ ಗೋರಿಕಾಯಿನ ಒಂದು ಬಟ್ಲೊಳಗೆ ನೀರೊಳಗೆ ಹಾಕಿ ಸ್ವಚ್ಛಾಗಿ ತೊಳ್ಕೊಂಡ್ಬಿಟ್ಟೇನಿ ಅದನ್ನು. ಅದನ್ನು ಈ ಬಾಣಲಿ ಒಳಗೆ ಹಾಕಿಬಿಡ್ತೀನಿ ಫುಲ್. ಇದು ಗೋರಿಕಾಯಿ ಪಲ್ಯ ಅದಲ್ಲ, ಇದು ಜೋಳದ ಭಕ್ರಿಗೆ, ಅಕ್ಕಿ ರೊಟ್ಟಿಗೆ ಭಾಳ ರುಚಿ ಆಗ್ತದೆ. ಆಮೇಲೆ ಇದ್ರದ್ದು ಮತ್ತು ಜಾಸ್ತಿ ಐಟಮ್ಸು ಭಾಳ ಅವ, ನಾವು ಒಂದೊಂದಾಗಿ ತೋರಿಸ್ಕೊಂಡು ಬರ್ತೀನಿ. ಇದನ್ನು ಸರಿಯಾಗಿ ಒಂದು ಚಮಚ ತೊಗೊಂಡು ಸರಿಯಾಗಿ ಕೈ ಆಡಿಸ್ಬಿಡ್ತೀನಿ. ಇದನ್ನು ಚಲೋತ್ನಾಗಿ ಅದು ಎಲ್ಲ ಹೊಂದ್ಕೊಳ್ಳಿ, ಒಗ್ಗರಣೆ ಜೊತೆಗೆಲ್ಲ ಹೊಂದ್ಕೊಂಬಿಡಲಿ ಅದು ಫುಲ್ಲ. ಅದು ಆದಮೇಲೆ ಸ್ವಲ್ಪ ಸ್ವಲ್ಪ ಇದನ್ನು ತೊಗೋತೀನಿ ನೀರನ್ನ. ಇದು ಸ್ವಲ್ಪ ಜಲ್ದಿ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ತೊಗೊಂಡು ಅದನ್ನು ಚಿಮುಕಿಸ್ಬಿಡ್ತೀನಿ. ಸ್ವಲ್ಪ ಚಿಮುಕ್ಸ್ರಿ, ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ, ನೋಡಿಕೊಂಡು ಚಿಮುಕಿಸ್ರಿ. ಅದಾದಮೇಲೆ ಒಂದು ಲಿಡ್ ತೊಗೊಂಡು ಮುಚ್ಚಿಟ್ಬಿಡ್ತೀನಿ ಈಗ ಇದನ್ನು. ಆಮೇಲೆ ಜಲ್ದಿ ಆಗ್ತದೆ ಇದು ಪಲ್ಯ, ಭಾಳ ಟೈಮ್ ತೊಗೊಳಂಗಿಲ್ಲ. ಇವಾಗ ಒಂದು ಲಿಡ್ ತೊಗೊಂಡು ಮುಚ್ಚಿಟ್ಬಿಟ್ಟೇನಿ. ಇವಾಗ ನೋಡಿರಿ ಇಷ್ಟು ಆಗ್ಯದ ಈಗ ಇದು. ಇದು ಚಲೋತ್ತಾಗಿ ಬೆಂದದ. ಇನ್ನೊಂದು ಚೂರು ಬೇಯಲಿ, ಇದು ಇನ್ನೊಂದು ಚೂರು ಬೇಯಬೇಕಾಗ್ತದೆ. ಅದಕ್ಕೆ ಮತ್ತೊಂದು ಸಲ ಮುಚ್ಚಿಟ್ಬಿಡ್ತೀನಿ ಇದನ್ನು. ಇವಾಗ ಒಂದು ಟೂ ಮಿನಿಟ್ಸ್ ಆದ್ರೆ ಸಾಕಾಗ್ತದೆ ನೋಡಿರಿ. ಇವಾಗ ಚಲೋತ್ನಾಗ ಬೆಂದದ ಈಗ. ಆಮೇಲೆ ಯಾಕೋ ಇನ್ನೊಂದು ಚೂರು ಬೇಕನ್ನಿಸ್ತು ನೀರು ನನಗೆ, ಇನ್ನೊಂದು ಚೂರು ಹಾಕ್ತೀನಿ. ಯಾಕಂದ್ರೆ ಚೌಳಿಕಾಯಿ ಸರಿಯಾಗಿ ಬೇಯಬೇಕು. ಇದು ನಾವು ಗೋರಿಕಾಯಿ ಅಂತೀವಲ್ಲ, ಇದು ಇದನ್ನು ಸ್ವಲ್ಪ ಚಲೋತ್ನಾಗಿ ಬೇಯಬೇಕು. ಇವಾಗ ನೋಡಿರಿ ಬೆಂದದ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪನ್ನು ನೋಡಿ ಹಾಕ್ಕೊಳ್ರಿ, ನಿಮ್ಗೆ ಹೆಂಗೆ ಟೇಸ್ಟಿಗೆ ಹೆಂಗೆ ಬೇಕಾಗ್ತದೆ ಹಂಗೆ ನೋಡಿ ಉಪ್ಪು ಹಾಕ್ಕೊಳ್ರಿ. ಅದಾದಮೇಲೆ ಸ್ವಲ್ಪ ಸರಿಯಾಗಿ ಕೈ ಆಡಿಸ್ಬಿಡ್ರಿ. ಒಂದು ಸರ್ತಿ ಫುಲ್ ಬಾಡಿಸ್ಕೊಂಬಿಡ್ರಿ, ಉಪ್ಪು ಎಲ್ಲ ಹೊಂದ್ಕೊಂಬಿಡಲಿ, ನೀರೆಲ್ಲ ಇರ್ತದಲ್ಲ ಒಂಚೂರು ಅದರೊಳಗೆಲ್ಲ ಹೊಂದ್ಕೊಂಬಿಡಲಿ. ಅದಾದಮೇಲೆ ಆಮೇಲೆ ಮತ್ತು ಇನ್ನೊಂದು ಎರಡು ನಿಮಿಷದಷ್ಟು ಮುಚ್ಚಿಟ್ಬಿಡ್ತೀನಿ ಲಿಡ್ ತೊಗೊಂಡು.
ಇವಾಗಿದು ಆಗ್ಯದ ಅಂತ ಅನ್ಕೋತೀನಿ, ಮೋಸ್ಟ್ಲಿ ಆಗಿರ್ತದೆ. ಹಾಂ, ಇವಾಗ ಆಗ್ಯದ ನೋಡಿರಿ, ಉಪ್ಪೆಲ್ಲ ಹೊಂದ್ಕೊಂಬಿಟ್ಟದ, ಎಲ್ಲ ಹೀರ್ಕೊಂಡು ಪಲ್ಯ ಚಲೋ ಆಗ್ಯದ. ಈಗ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಟೀ ಸ್ಪೂನಷ್ಟು ಖಾರ ಪುಡಿ ಹಾಕ್ತೀನಿ. ಆಮೇಲೆ ನಮ್ಮದೇ ಆದ ಡಿ ಜೆ ಆರ್ ಫುಡ್ಸ್ದು ಇದು ಸಾಂಬಾರು ಮಸಾಲೆ ಅದಲ್ಲ, ಸಾಂಬಾರು ಮಸಾಲೆನ ಒಂದು ಸ್ಪೂನಷ್ಟು ಹಾಕ್ತೀನಿ. ಇದು ಘಮ ಮತ್ತು ರುಚಿ ಭಾಳ ಚಲೋ ಕೊಡ್ತದೆ. ಆಮೇಲೆ ನಾನಿಲ್ಲೇ ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡೀನಿ, ಅದನ್ನು ಒಂದು ಸ್ವಲ್ಪ ಹಾಕ್ತೀನಿ. ಅದು ರುಚಿಗೆ ನೋಡ್ಕೊಂಡು ಹಾಕ್ಕೊಳ್ರಿ ನೀವು ಕೊಬ್ಬರಿನ, ಎಷ್ಟು ಮತ್ತು ನಾವು ಎಷ್ಟು ಹಾಕ್ತೀವಿ ಅಷ್ಟು ರುಚಿ ಹೆಚ್ಚಾಗ್ತದೆ ಅದು ಹೆಂಗಿದ್ರೂ. ಇದನ್ನು ಸರಿಯಾಗಿ ಕೈ ಆಡಿಸ್ಕೊಂಡ್ಬಿಡೋಣ, ಎಲ್ಲ ಹೊಂದ್ಕೊಳ್ಳೋ ಹಂಗೆ ಬಾಡಿಸ್ಕೊಂಡು. ಇವಾಗ ಮತ್ತು ನಾವೇನು ಮಾಡ್ಬೇಕು, ಒಂದು ಲೀಟ್ರ್ ತೊಗೊಂಡು ಮುಚ್ಚಿಟ್ಕೊಂಡ್ಬಿಡ್ತೀನಿ ಸುಮ್ಮನೆ ಅದು ಎಲ್ಲ ಹೊಂದ್ಕೊಳ್ಳಿ ಅಂತ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟಿನಿ. ಗ್ಯಾಸ್ ಆಫ್ ಮಾಡಿದ ತಕ್ಷಣ ಇವಾಗ ನೋಡಿರಿ, ಇದು ಇವಾಗ ಇದು ಪಲ್ಯ ರೆಡಿ ಆಗಿದೆ. ಈಗ ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ಹಾಕಿ ಹಾಕ್ಬಿಡ್ತೀನಿ. ಈಗ ಇದನ್ನು ಇದು ಭಾಳ ರುಚಿ ಆಗ್ತದೆ ಪಲ್ಯ. ನೀವು ಮನೆಯೊಳಗೆ ಮಾಡಿ ನೋಡಿರಿ ಹೆಂಗಾಗ್ಯದ ಅಂತ ಟೇಸ್ಟು ಹೇಳ್ರಿ ಕಮೆಂಟ್ ಮೂಲಕ. ಆಮೇಲೆ ಗಾರ್ನಿಷಿಂಗಿಗೆ ನಾನು ಒಂದು ಸ್ವಲ್ಪ ಇಲ್ಲಿ ಕೊತ್ತಂಬರಿನ ಉದುರಿಸ್ತೀನಿ. ಭಾಳ ರುಚಿ ಆಗ್ತದೆ ಪಲ್ಯ. ಆಮೇಲೆ ನಿಮಗೂ ಇಷ್ಟ ಆಗ್ತದೆ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.